ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಗ್ತೈತಿ ಮನದಾಗ.
ಹಾ, ಏನ
ಹೋಗೋಣ ನಡಿ ಬ್ರಿಡ್ಜಿನ ಬಟ್ಟ್ಯಾಗ.
ಅವ್ವವ್ವ ಮಾತಿನ ಮಲ್ಲ ಸುರಿಸಬೇಡ ನೀನೋ ಜಲ್ಲ, ಅವ್ವವ್ವ ಮಾತಿನ ಮಲ್ಲ ಸುರಿಸಬೇಡ ನೀನೋ ಜಲ್ಲ, ಹೆಂಗೆಂಗೋ ಆಗ್ತೈತೆ ಮನದಾಗ. ಮಾವ
ಹೇಳ ಹುಡುಗಿ.
ಸುಮ್ನ ಹಾಡಿನ ಪುಸ್ತಕ ತಂದು ಹೋಗಿಲ್ಲ
ಚಸ್ಮಾ ಆಯ್ತು ಮರ.
ಹಿಂಗ ಇಲ್ಲದಿದ್ರ ನಡೆಯೋ ಸಂಧ್ಯಾಗ.
ಅವ್ವವ್ವ ಮಾತಿನ ಮಲ್ಲಿ ಮಾನಿನ ನನ್ನ ಗೆಳತಿ, ಅವ್ವವ್ವ ಮಾತಿನ ಮಲ್ಲಿ ಬಾ ನನ್ನ ಮಾತಿನ ಗೆಳತಿ, ನಿನಗ ಬೆನ್ನತ್ತಿ ನಾಯಿವತ್ತ ಕೊಡಲೇನ ನಿನಗ ನಾವನ ಮುತ್ತ.
ಹೌದಾ?
ಅವ್ವವ್ವ ಮಾತಿನ ಮಲ್ಲಿ ನಡೆದಿಲ್ಲ ಇವತ್ತ ಇಲ್ಲಿ, ಅವ್ವವ್ವ ಮಾತಿನ ಮಲ್ಲಿ ನಡೆದಿಲ್ಲ ಇವತ್ತ ಇಲ್ಲಿ, ನಡಿ ನಡಿ ಹೋಗುಣ ನಾವಿವತ್ತ.
ಹಾ, ಗಾಯಕರ ಬರಬರ ಹೇಳತ್ತೀರಿ. ಕಬರಗೆಟ್ಟ ಹಾಡ ಬ್ಯಾಡ, ಇನ್ನೊಬ್ರ ಗಿಡಿಯಾಗ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ನೀನೊಬ್ರ ಗಿಡಿಯಾಗ ಬ್ಯಾಡ.
ಕಾಣ್ತೈತೆ ಹುಡುಗಿ ಕಾಣ್ತೈತೆ,
ಹೌದಾ?
ಪರ್ಕರ್ದಾಗಿನ ಕಸಿ ನಿನ್ನ ಕಾಣ್ತೈತೆ, ಕಾಣ್ತೈತೆ ಹುಡುಗಿ ಕಾಣ್ತೈತೆ, ಪರ್ಕರ್ದಾಗಿನ ಕಸಿ ನಿನ್ನ ಕಾಣ್ತೈತೆ, ಸೋರ್ತೈತೆ ಹುಡುಗಿ ಸೋರ್ತೈತೆ, ಬಾಯಾಗಿನ ಸೊಲ್ಲ ನಿನ್ನ ಸೋರ್ತೈತೆ, ಸೋರ್ತೈತೆ ಹುಡುಗಿ ಸೋರ್ತೈತೆ, ಮೂಗಿನಾಗಿನ ಸುಂಬಳ ನಿನ್ನ ಸೋರ್ತೈತೆ.
ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ರಪ್ಪ, ಮೈಯ ಮಾಡಿ ಬರುವಾಗ ಹೋಗಿ ಪೆಪ್ಪರ್ ಹಾಕಿರಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ರಪ್ಪ, ಬೆನ್ನಿಗೆ ನಾಟಿ ಬೆರಗ ಹೋಗಿ ಪೆಪ್ಪರ್ ಹಾಕಿರಪ್ಪ.
ಜಾತ್ರೆಗೆ ಬಂದಾಗ ಬೆಟ್ಟಾದ ನನ್ನ ಗೆಳತಿ, ಜಾತ್ರೆಗೆ ಬಂದಾಗ ಬೆಟ್ಟಾದ ನನ್ನ ಗೆಳತಿ, ಆಳ ಜೀವ ಉಳಿದೈತಿ ಊರಾಗ ನನ್ನ ಗೆಳತಿ, ಆಳ ಜೀವ ಉಳಿದೈತಿ ಊರಾಗ.
ಹೌದು ಹೌದು ಹೌದು. ಅಯ್ಯೋ ಪಾಪ.
ಹುಡುಗಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಹುಡುಗಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ಹೌದು. ಯಾವಾಗ ಯಾವಾಗ ಮುಗೀತು? ಇಷ್ಟು ಜಲ್ದಿ ಮುಗೀತೆ?
ನ
ಇಷ್ಟು ಫೀಲಿಂಗ್ ರಿಕಾರ್ಡ್ ಆಡಕತ್ತಿ, ಎಲ್ಲೋ ನೀನು ಹಳಿ ಲವರ್ ಕುಂತಿರ್ಬೇಕು,
ಇಲ್ಲ, ಕತ್ತಲ ಕಾಣವಲ್ರ ಅವ್ರಿಲ್ಲಿ. ನೀನ ನನ್ನ ಹಳಿಲವ್ರ ತಿಳ್ಕೊಂಡ್ ಹಾಡಾಕತ್ನಳ.
ಅದಕ್ಕೆ ಹಿಂಗ್ ಮಾಡಕತ್ತಿದ್ದಿ. ಗೊತ್ತೈತಿ ನಿನ್ನ ಫೀಲಿಂಗ್ ನನಗೆ ಅರ್ಥ ಆಗತ್ತ. ಎಲ್ಲೋ ನಿನ್ನ ಹಳಿ ಲವರ್ ಕುಂತಾಳ, ಅದಕ್ಕೆ ಎದ್ದೆದ್ ಬರತ್ತಾವ, ಹೌದಿಲ್ಲ?
ಏ ನಮ್ಮ ಹಳಿವಿಲ್ಲ, ಎಲ್ಲ ಹೊಸ ಲವರ್ಗಳು ಅದಾವ ಈಗ.
ಹೌದಾ? ಈ ಪ್ರೀತಿ ಐತಿ ಘೋರ, ಈ ಪ್ರೀತಿಯಲ್ಲಿ ನಾನು ಬೇರ, ಸಿರಿತನವು ನನ್ನಿಂದ ದೂರ, ಯಾರ ಮಾತ ಕೇಳಿ ನನ್ನ ಮರತಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ, ಯಾರ ಮಾತ ಕೇಳಿ ನನ್ನ ಮರತಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ.
ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಕಣ್ಣೀರ ಹಾಕಲೇನ ಮದಿಗಯರ. ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ.
ಹೌದಾ?
ಕಣ್ಣೀರ ಹಾಕಲೇನ ಮದಿಗಯರ.
ಕಲಕೊಂಡಿ ಕೆಟ್ಟ ಚಾಳಿ ದೋಸ್ತ ಬಾಯ್ಲಿ ಟಿಕೆಟ್ ನೋಡ್ಕೊಳಕಂತ, ನೀ ತಂಬಕ ತಿನ್ನುವುದು ಬಿಡವ ಬಾಯ್ಲಿ.
ಹಾ ಹೇಳ,
ಕಲಕೊಂಡಿ ಕೆಟ್ಟ ಚಾಳಿ, ನೀ ಬೆಂಗಳೂರು ಕುಡಿಯುವುದು ಬಿಡವ.
ಅದೇ ಹೆಂಗ್ ಬಿಡಾಕ್ ಬರ್ತೈತಿ?
ಕಲಕೊಂಡಿ ಕೆಟ್ಟ ಚಾಳಿ, ನೀ ತಂಬಕ ತಿನ್ನೋದು ಬಿಡವಲ್ಲಿ. ಕಲಕೊಂಡಿ ಕೆಟ್ಟ ಚಾಳಿ, ನೀ ಬೆಂಗಳೂರು ಕುಡಿಯುವುದು ಬಿಡವಲ್ಲಿ. ಮಂದ್ಯಾಗ ಚುಚ್ಚತಾರ ನಾ ನೋಡಿ ಹೊಲದಲ್ಲಿ, ಬಿಡವಲ್ಲೇ ಬಿಡವಲ್ಲಿ ಆಕಿನರ ಕೈಯ ಬಿಡವಲ್ಲಿ, ಹಿಡಿವಲ್ಲೇ ಹಿಡಿವಲ್ಲೇ ಕಂದರ ಪೋರ ಹಿಡಿವಲ್ಲೇ.
ಕುಡಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡಕರದ ನಿಮ್ಮ ಮನಿತಾನ, ಬರೀ ಕುಡಕರದ
ಏ ಇಲ್ಲ ಇಲ್ಲಪ್ಪ, ಓ ಇಲ್ಲ,
ನಿಮ್ಮ ಮನೆತಾನ.
ಕಣ್ಣಾಗ ಹಾಕ ರೌಸಕ, ಬಾಯಿಗೆ ಹಾಕ ರಭಸಕ, ಅಳುದಾತ ಹಿರಿಯರ ಹೆನಕ, ಬರಲಿಲ್ಲ ನೀ ನನ್ನ ಬಲಕ. ಅಳುದಾತ ಹಿರಿಯರ ಹೆನಕ, ಬರಲಿಲ್ಲ ನೀ ನನ್ನ ಬಲಕ. ಕುಡಿಬ್ಯಾಡ ತಲೆಗೆಟ್ಟ, ಕೊಡುದಿಲ್ಲಂತ ಕೈ ಕೊಟ್ಟ. ಕುಡಿಬ್ಯಾಡ ತಲೆಗೆಟ್ಟ, ಕೊಡುದಿಲ್ಲಂತ ಕೈ ಕೊಟ್ಟ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ನೀನು ಅತ್ತಿಯ ಮಗಳೇನ? ನಾನೇನ ಕಟ್ಕೊಂಡಾಕೇನ ಎಲ್ಲ ಇಟ್ಕೊಂಡಾಕೇನ, ಕಟ್ಕೊಂಡಾಕೇನ ಎಲ್ಲ ಇಟ್ಕೊಂಡಾಕೇನ.
ಎರಡು ಇಲ್ಲ. ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ನೀ ಯಾವ ಕೇಳಾಗ ನನ್ನ, ನೀ ಯಾವ ಕೇಳಾಗ? ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ? ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ?
ಕೋಲಾರ ಎಲ್ಲಮ್ಮನ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದೆ ಮುಂದೆ ಬರ್ತನ ನಮ್ಮ ಹುಡುಗನ ಗಾಡಿ ತಗೊಂಡ. ನಾ ಕೊಡಿಸಿದ ಲಂಗ ದೌಣಿ ನೀನು ಉಟ್ಟುಕೊಂಡ, ಗಿಂಡ ಮಂದ್ಯಾಗ ಎದ್ದ ಕಾಣುವಂಗ ಪದರ ನಿಂತುಕೊಂಡ.
ಅದ
ಹುಡುಗಿ ನಮ್ಮ ಜಾತ್ರೆಗೆ ಬಾರ ನೀನು ಇವತ್ತ.
ಅಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನೇ ಹುಚ್ಚಿ, ದಿನದಲ್ಲಿ ಒಳಗ ನಿನ್ನ ಭ್ರಾಂತಿ, ಹುಚ್ಚರಂಗ ತಿರುಗುವ ಕಣಿ ಮಾಡಿದಿ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ ಹುಚ್ಚರಂಗ ತಿರುಗುವ ಕಣಿ ಮಾಡಿದಿ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತನ ಬಾ.
ಹೌದು.
ಏ ಹಿನ ನಿನಗ ನಾನು ರಾತ್ರಿ ಬೆಲ್ಲ ಕೊಡ್ತನ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡ್.
ಏನ್ ಸಂಚಕ ಹಾಡ ಹಾಡಿದ್ರೆ ಯಾರು ನಾಟಕ ಮಾಡೋರಿಲ್ಲ ನಿಂದ.
ಮಾತು ಚಾಲು ಮಾಡ ಮುಂದೆ.
ಉಪ್ಪಿನಕಾಯಿ ಬೇಕೇನ್ರಿ? ಉಪ್ಪಿನಕಾಯಿ ಯಾರಿಗೆ ಬೇಕ್ರಿ? ಉಪ್ಪಿನಕಾಯಿ ಮಂಗಳೂರಿಂದ ತಂದ ಮಾವಿನ ಉಪ್ಪಿನಕಾಯಿ, ಕಾರವಾರದಿಂದ ತಂದ ಕಂಚಿಕಾಯಿ ಉಪ್ಪಿನಕಾಯಿ, ಏನ ದಾವಣಗೆರೆಗಿಂದ ತಂದ ನಿಂಬೆ ಉಪ್ಪಿನಕಾಯಿ. ಯಾರಿಗೆ ಬೇಕ್ರಿ ಉಪ್ಪಿನಕಾಯಿ?
ಏ ಮಲ್ಲಿ, ಒಂದ್ ಸ್ವಲ್ಪ ನಿಂದ್ರ.
ಯಾಕ ನನ್ನ ನಿಲ್ಸಿದ್ಯಲ್ಲ, ನೀನು ಉಪ್ಪಿನಕಾಯಿ ತಗೋಣ ಏನ್ ಮತ್ತ?
ಗೋ ಮರ, ನಿನ್ನ ಉಪ್ಪಿನಕಾಯಿ ತಗೊಂಡ್ ಬೆಂಕಿ ಹಚ್ಚ. ಅಲ್ಲ, ಯಾಕ ಒಂದ್ ವಾರ ಆತ್ಲ ಒಟ್ಟ ಕುಟ್ಟುಸ್ಕೊಂಡ್ ಹೋಗಾಕ ಬಂದಿಲ್ಲ ನಂತೇಕ?
ಏ ಏನದು?
ಟ್ಯಾಗ ತಪ್ಪು ತಿಳ್ಕೊಳಕತ್ತಿ. ಅದಲ್ಲಿ ಖಾರ ಖಾರ ಕುಟ್ಟುಸ್ಕೊಂಡ್ ಹೋಗಾಕ ಬಂದಿಲ್ಲ ಅಂದ್ಯಾ.
ಅಯ್ಯೋ ಕಬರ್ಗಿಡಿ ಊರ್ ಕಬರ್ಗಿಡಿ. ಅಲ್ಲ, ನಾನ್ ನಿನ್ನ ಹತ್ರ ಕುಟ್ಟಿಸ್ಕೊಂಡು ಹೋಗ್ಬೇಕಂತಂದ ಬಂದಿದ್ದೆ, ಅದೇನ್ ಮಾಡುದು, ನಿಂದು ಕೀಲಿ ಹಾಕಿತ್ತಪ್ಪ ಅಂಗಡಿ. ಅದ್ಕ ಆ ಬಾಜು ಮಣಿ ಹನಿಮ್ಯಾನ್ ಕಡೆ ಕುಟ್ಟಿಸ್ಕೊಂಡ್ ಬಂದೀನಿ.
ಮನಗಂಡ ಕುಟ್ಟಿ ಕಳಿಸಿದ್ ನಾನು.
ಏನ ಕೊಡ್ತಾನೋ ಮಾರಯ್ಯ, ಅವಂಗ ಕುಟ್ಟಾಕರ ಬಂದಿತ್ತು, ಅವಾಗ ಎಲ್ಲಿ ಕುಟ್ಟಾಕ ಬರುತ್ತೋ ಮಾರಯ್ಯ. ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಹಾಕಿ ಕುಟ್ಟಿದ್ರು ಸಣ್ಣ ಆಗ್ಲಿಲ್ಲ. ಆದ್ರೆ ಏನ್ ಮಾಡುದು, ಹೋಗಿದ ತಪ್ಪಿಗೆ ಹೆಂಗಾರ ಕುಟ್ಟಿಸ್ಕೊಂಡ್ ಬಂದೆ.
ನಾನು ಅದ ಅಂದೆ, ಅವ ಹನ್ನೆರಡು ವರ್ಷನ್ಯಾಗ ಇದ್ದು ತಂದ ಮಷೀನ್ ಅದ. ಹಾರಿ ಮಂದಿದೆಲ್ಲ ಕುಟ್ಟಿ ಕುಟ್ಟಿ ಸಣ್ಣದಾಗಿರ್ಬೇಕಲ್ಲ, ಅದ್ ನೋಡಿ ಅದ.
ಆ ಹಾರಿನ ಇಲ್ಲ ಅವಂದು, ಸಣ್ಣ ಆಗೈತೆ.
ಏ ಹಾರಿ ಐತಿ, ಮತ್ ಮಂದಿ ದಿನ ಕುಟ್ಟಿ ಕುಟ್ಟಿ ಅದ್ ಯಾಕೆ ಬರ್ತತೆ?
ಹಾ, ಅಂದ್ರ ಸಣ್ಣ ಆಗೈತಿ ಅಂದಂಗಾತ.
ಹಾ, ಸಣ್ಣ ಆಗೈತಿ.
ಮತ್ತ ನಿಂದ
ನಮ್ಮದ ಸಾಂಗ್ಲ್ಯಾಗ ಹೋಗಿ ತೊಗೊಂಬಂದೇಳಿ ಹನ್ನೆರಡು ಇಂಚಿನ ಹಾರಿ.
ಮತ್ತ ಕುಟ್ಟಿಯಾರ ಕುಟ್ಟಿ ಇಲ್ಲ ಒಮ್ಮೆರ
ಒಟ್ಟು ನಾವು ಹೊಸವ ಕುಟ್ಟಿವಿ.
ಕುಟ್ಟಿ ಅಂದಂಗಾತ. ಗೊತ್ತಾತ್ ನನಗ, ನಿನ್ನ ನೋಡಿದ ತಕ್ಷಣ ಗೊತ್ತಾತ ಎಲ್ಲಾರ್ದು ಕುಟ್ಟಿ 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 ಹಿಂಗಾಗಿ ನೀನ.
ನಮ್ಮದೇನು ಸಣ್ಣ ಆಗಿಲ್ಲ, ಅದ ಮಾತು ಮಾತಾಡ್ಬೇಡ.
ಇಲ್ಲ ಗೊತ್ತಾತ ನನಗೆ ಎಲ್ಲಾರ್ದು ಕುಟ್ಟಿ ಹಿಂಗಾಗಿ ನೀನಂತ.
ಏ ಇದು ಎಟ್ಟಿದ್ರು ಹಾರಿ ಬಾಳ ಡೇಂಜರ್ ಐತಿ ಇದು.
ಅದ್ ಹೋಗ್ಲಿ ಬಿಡು ಮರಯ್ಯ. ಮತ್ತ ನಿನ್ನ ಅಂಗಡಿ ಒಂದ್ ಎರಡ್ ಕೆಜಿ ತಗೊಂಡ್ಬರ್ತೀನಿ, ಕುಟ್ಟು ಕಳಿಸ್ತೀನಿ ಮತ್ತ ಕಾರನ್ನ.
ನೀ ಒಟ್ಟ ಹಗಲತ್ ಬರಾಕ್ ಹೋಗ್ಬೇಡ. ರಾತ್ರಿ ಹನ್ನೆರಡರ ಮ್ಯಾಗ ಬಾ, ಸಣ್ಣ ಆಗೋಂಗ್ ಕುಟ್ಟಿ ಕಳಿಸಿ ಬಿಡ್ತೀನಿ.
ಅಂದ್ರ ನೀ ಕುಟ್ಟಕ ರೆಡಿ ಅಂದಂಗಾತ.
ಏ ಮತ್ತ ಕುಟ್ಟಾಕ ಹಾರಿ ಇಟ್ಟಿವ ಅಂದ್ರ ಕುಟ್ಟಬೇಕಲ್ಲ.
ನೋಡಪ್ಪ, ನಿನ್ನ ಹಾರಿ ಏನೋ ಹೊಸದೈತಿ ಅನ್ನಕತ್ತಿ. ನಿನ್ನ ಹಾರಿ ಹೊಸದಿದ್ರ ನಾ ಬಂದ ಕುಟ್ಟಿಸ್ಕೊಂಡು ಹೋಗ್ತೀನಿ. ಹಂಗಾದ್ರ ನಾ ಇನ್ ಹೋಗಿ ಬರ್ಲ?
ಏ ಹಂಗ ಮಾಡ್ಬೇಡ. ಇದು ಒಂದ್ ಸ್ವಲ್ಪ ಪಿಕ್ಚರ್ ನೋಡಕ್ ಹೋಗು ನಾನು.
ಏನಂತ ಯಾವ ಪಿಕ್ಚರ್?
ಅದ್ ಯಾವ್ದ ಅಂತಾರಲ್ಲಪ್ಪ, ಚೆಲುವಿನ ಛತ್ರಿ.
ಏ ನಿನ್ನ ಬಾಯ ಮಾಡಕಲ್ಲ ತುರ್ಕಲಿ, ಅದ ಚಲುವಿನ ಛತ್ರಿ ಅಲ್ಲ, ಚಂದಗ ಚಲುವಿನ ಚಿತ್ತಾರ.
ಏ ನಮಗ ಒಂದ್ ಸ್ವಲ್ಪ ನಾಲಿಗೆಗೆ ಅಂಟಂಟ ಆಗೈತಳ, ಅದಕ್ಕ ಅದ್ ಹಂಗಾಕತಿ.
ಹಾ ಹೋಗುಣ ಎತ್ತರ
ಅದ ಚಿತ್ತಾರ ನೋಡಾಕ ಹೋಗೋಣತ್ ನನಗ ಅನ್ಸಾತ.
ಚಿತ್ತಾರ ಅಂದ್ರ ಚಲುವಿನ ಚಿತ್ತಾರ ನೋಡಿ ನಾವು ಹೋಗುಣ ಇನ್ನ ಎತ್ತರ.
ಮೊಬೈಲ್ ಬಂದ್ರ ಮಾಮನ ಬುಲೆಟ ಗಾಡಿ. ಮೊಬೈಲ್ ಮೊಬೈಲ್ದಾಗ ಹಾಕ, ಮೊಬೈಲ್ದಾಗ ಹಾಕ.
ಯಪ್ಪ ಇನ್ನೆಲ್ಲಿ ಹುಡುಕ್ಯಾಡ್ತಾರ ಅವ್ರು? ಇದ ಹುರುಪ್ನ್ಯಾಗ ಅಲ್ಲಿವರೆಗೆ ತಾಳ್ಮೆ ಇಲ್ಲ, ಇದ ಹುರುಪ್ನ್ಯಾಗ ಜಾಡಸ ಜಾಡಸ.
ತಪಸ್ಕಟ್ಟಿ ಬೀಳೋಣ ಮಾರಿ ನೋಡೋಣ ಚುಟು ಚುಟು ಬನತೈತಿ. ತಪಸ್ಕಟ್ಟಿ ಹುಡುಗಿ ಮಾರಿ ನೋಡೋಣ ಚುಟು ಚುಟು ಬನತೈತಿ. ನೀನಾಚ ಬ್ಯಾಡನಾರಿ ಬಾ ಗುಂಡನ ಗಲ್ಲದ ಪೋರಿ ಹೊಡಿ ಕೌಜ್ಗ. ತಪಸ್ಕಟ್ಟಿ ಹುಡುಗಿ ಮಾರಿ ನೋಡೋಣ ಚುಟು ಚುಟು ಬನತೈತಿ. ತಪಸ್ಕಟ್ಟಿ ಹುಡುಗಿ ಮಾರಿ ನೋಡೋಣ ಚುಟು ಚುಟು ಬನತೈತಿ. ನೀನಾಚ ಬ್ಯಾಡ ನಾರಿ ಬಾ ಗುಂಡನ ಗಲ್ಲದ ಪೋರಿ. ನೀನಾಚ ಬ್ಯಾಡ ನಾರಿ ಬಾ ಗುಂಡನ ಗಲ್ಲದ ಪೋರಿ. ಹೊಡಿತಾವ ನಿನಗಲ್ಲ ಜಂಪ ಮಾಡಾಕಿ ಯಾವಾಗ ತಂಪ. ಸಂಜೆಲ ಇರಾಕಿ ಸಂಪ ಇದ್ದಂಗ ನೀ ನನ್ನ ಜಂಪ. ಸಂಧ್ಯಾಗ ಗುದುಮರಿಗೆ ಹಾಕಿ ಹುಡುಗಿ ಹುಚ್ಚ ಇಡ್ತೀದಿ. ನೀನಾಚ ಬ್ಯಾಡ ನಾರಿ ಬಾಗುಂಡನ ಗಲ್ಲದ ಪೋರಿ. ನೀನಾಚ ಬ್ಯಾಡ ನಾರಿ ಬಾಗುಂಡನ ಗಲ್ಲದ ಪೋರಿ. ತಪಸ್ಕಟಿ ಹುಡುಗಿ ಮಾರಿ ನೋಡೋಣ ಚುಟು ಚುಟು ಬನತೈತಿ. ತಪಸ್ಕಟಿ ಹುಡುಗಿ ಮಾರಿ ನೋಡೋಣ ಚುಟು ಚುಟು ಬನತೈತಿ. ನೀನಾಚ ಬ್ಯಾಡ ನಾರಿ ಬಾಗುಂಡನ ಗಲ್ಲದ ಪೋರಿ.
ಆಯ್ತು ಮಾರಯ್ಯ, ಹಂಗಾದ್ರ ರಾತ್ರಿ ಬಂದು ಕುಟ್ಟಿಸ್ಕೊಂಡ್ ಹೋಗಿ. ರಾತ್ರಿ ಬರಕ್ ಆಗುದಿಲ್ಲ, ಯಾಕಂದ್ರ ಮನ್ಯಾಗ ಹಾದಿ ಕಾಯ್ತಿರ್ತಾರ. ಸಾಯಂಕಾಲ ಬಂದು ಕುಟ್ಟಿಸ್ಕೊಂಡು ಹೋಗಿ ಕಾರಣ ಬರ್ತೀನಿ. ಟಾಟಾ, ಬಾಯ್ ಬಾಯ್.
ಅಟ್ಟ ಹನ್ನೆರಡಕ್ಕೆ.